ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧರ್ಮರಾಜನು ಶಿಶುಪಾಲನನ್ನು ಸಮಾಧಾನಪಡಿಸಿ ಕರೆತರಲು ಹೋದಾಗ ಭೀಷ್ಮನು ಧರ್ಮರಾಜನನ್ನು ತಡೆದು ಕೃಷ್ಣನನ್ನು ಪೂಜಿಸುವುದೇ ನ್ಯಾಯವೆಂದು ನಿರ್ಧರಿಸಿದುದು ಎಂಬ ನಲವತ್ತ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಶಿಶುಪಾಲನು ಕೋಪದಿಂದ ಆಸನವನ್ನು ಬಿಟ್ಟು ಹೋಗುವುದನ್ನು ನೋಡಿ ಧರ್ಮರಾಜನು ಅವನನ್ನು ಹಿಂಬಾಲಿಸಿ ಓಡುತ್ತಾ ಸಮಾಧಾನಪೂರ್ವಕವಾಗಿ ಅವನನ್ನು ಕುರಿತು, ಚೇದಿರಾಜ, ನೀನು ಇಂತಹ ಮಾತುಗಳನ್ನಾಡಬಾರದು, ಇದು ಅಧರ್ಮವು. ನಿನ್ನ ಪರುಷ ವಾಕ್ಯಗಳೇನು ಪ್ರಯೋಜನಕ್ಕೆ ಬಂದುವಲ್ಲ. ಸುಮ್ಮನೆ ಮತ್ತೊಬ್ಬರನ್ನು ನಿಂದಿಸುವುದೇಕೆ? ಪಿತಾಮಹನಾದ ಭೀಷ್ಮನು ಎಂದಿಗೂ ಧರ್ಮವನ್ನು ತಿಳಿಯದೆ ಮಾತಾಡತಕ್ಕವನಲ್ಲ. ನೀನು ಅವನನ್ನು ಗೌರವಿಸಬೇಕೇ ಹೊರತು ಹೀಗೆ ಅವಮಾನಪಡಿಸಬಾರದು. ಶಿಶುಪಾಲ ರಾಜೇಂದ್ರ, ಅದು ಹೋಗಲಿ, ನಿನಗಿಂತಲೂ ವೃದ್ಧರಾದ ಎಷ್ಟೋ ಮಂದಿ ರಾಜರು ಈ ಸಭೆಯಲ್ಲಿ ನೆರೆದಿರುವುದನ್ನು ನೋಡು. ಇವರಲ್ಲಿ ಯಾರು ಬಾಯೆತ್ತದೆ ಕೃಷ್ಣನಿಗೆ ನಡೆದ ಪೂಜೆಯನ್ನು ನೋಡಿ ಸುಮ್ಮನಿರುವರಲ್ಲವೇ? ಅದರಂತೆಯೇ ನೀನು ಏಕೆ ಸಹಿಸಿಕೊಂಡಿರಬಾರದು? ಓ ಛೇದಿರಾಜ, ಕೃಷ್ಣನ ನಿಜಸ್ಥಿತಿ ಏನೆಂಬುದು ಭೀಷ್ಮಕನಿಗೆ ಚೆನ್ನಾಗಿ ತಿಳಿಯುವುದು. ಅವನಿಗೆ ತಿಳಿದಷ್ಟು ತತ್ವವು ನಿನಗೆ ತಿಳಿಯದು ಎಂದನು. ಇಷ್ಟರಲ್ಲಿಯೇ ಭೀಷ್ಮನು ಧರ್ಮರಾಜನನ್ನು ಕುರಿತು, ಧರ್ಮರಾಜ, ಇವನಿಗೆ ಇಷ್ಟೊಂದು ಸಮಾಧಾನವೇಕೆ? ಇವನು ಇಂತಹ ಅನುನಯಗಳಿಗೆಲ್ಲ ಯೋಗ್ಯನಲ್ಲ. ಮೂರು ಲೋಕಕ್ಕೂ ಮೇಲೆನಿಸಿದ ಕೃಷ್ಣನಿಗೆ ನಡೆದ ಪೂಜೆಯನ್ನೇ ಸಹಿಸಲಾರದ ಇವನಿಗೆ ಇನ್ನೆಷ್ಟು ಹೇಳಿದರೆ ತಾನೇ ಪ್ರಯೋಜನವೇನು? ಯುದ್ಧ ಸಮರ್ಥನಾದ ಕ್ಷತ್ರಿಯನೊಬ್ಬನು ಬೇರೊಬ್ಬ ಕ್ಷತ್ರಿಯನನ್ನು ಯುದ್ಧದಲ್ಲಿ ಜಯಿಸಿ ವಶ ಮಾಡಿಕೊಂಡು ಆಮೇಲೆ ಅವನನ್ನು ಬಿಟ್ಟು ಬಿಟ್ಟರು ಅವನು ಪರಾಜಿತನಾದವನಿಗೆ ಗುರುವೆನಿಸುವನು. ಈ ಸಭೆಯಲ್ಲಿ ನೆರೆದಿರುವ ಅನೇಕ ರಾಜರಲ್ಲಿ ಕೃಷ್ಣನಿಗೆ ಸೋಲದವನು ಒಬ್ಬನಾದರೂ ನನ್ನ ಕಣ್ಣಿಗೆ ಬೀಳುವುದಿಲ್ಲ. ಯುಧಿಷ್ಠಿರ, ಈ ಕೃಷ್ಣನು ನಮ್ಮ ರಾಜಕುಲಕ್ಕೆ ಮಾತ್ರವೇ ಅಲ್ಲ, ತ್ರೈಲೋಕ್ಯಕ್ಕೂ ಪೂಜಾರ್ಹನು. ಈ ಕೃಷ್ಣನಿಂದ ಯುದ್ಧದಲ್ಲಿ ಎಷ್ಟೋ ರಾಜರು ಜಯಿಸಲ್ಪಟ್ಟಿರುವರು. ಸಮಸ್ತ ಜಗತ್ತು ಈ ಕೃಷ್ಣನಲ್ಲಿ ನೆಲೆಗೊಂಡಿರುವುದು. ಆದುದರಿಂದ ಈ ಸಭೆಯಲ್ಲಿ ಇನ್ನೂ ಅನೇಕ ವೃದ್ಧರಿದ್ದರು ಈ ಕೃಷ್ಣನಿಗಲ್ಲದೆ ಬೇರೊಬ್ಬರಿಗೆ ಈ ಅಗ್ರಪೂಜೆಯನ್ನು ಮಾಡುವುದು ಯೋಗ್ಯವಲ್ಲ. ಓ ಶಿಶುಪಾಲ, ನೀನು ಇಂತಹ ಮಾತುಗಳನ್ನಾಡಬಾರದು. ನಿನ್ನ ಬುದ್ಧಿಯು ಹೀಗೆ ವಿಪರೀತವಾಗಿ ಹೋಗಬಾರದು. ನಾನು ಇದುವರೆಗೆ ಜ್ಞಾನವೃದ್ಧರಾದ ಅನೇಕರನ್ನು ಉಪಾಸನೆ ಮಾಡಿರುವೆನು. ಅವರೆಲ್ಲರೂ ಈ ಕೃಷ್ಣನ ಪ್ರಭಾವವನ್ನು ಚೆನ್ನಾಗಿ ತಿಳಿದವರು.
ಈ ಕೃಷ್ಣನಿಂದಲೇ ಅನೇಕ ಸಮಯಗಳಲ್ಲಿ ಕಾಪಾಡಲ್ಪಟ್ಟವರು. ಅಂತಹ ಮಹನೀಯರು ಕೂಡ ಶ್ರೀಕೃಷ್ಣನ ಗುಣಗಳನ್ನು ಕೊಂಡಾಡುವರು. ಈ ಕೃಷ್ಣನು ಹುಟ್ಟಿದುದು ಮೊದಲು ನಡೆಸಿದ ಅದ್ಭುತ ಕಾರ್ಯಗಳನ್ನೆಲ್ಲ ಅವರು ಆಗಾಗ ನನ್ನ ಮುಂದೆ ಹೇಳಿದುದನ್ನು ಕೇಳಿರುವನು. ಓ ಚೇದಿರಾಜ, ನಾವು ಯಾವುದೋ ಆಸೆಯಿಂದಾಗಲಿ, ಒಂದು ಸಂಬಂಧವನ್ನು ಮುಂದಿಟ್ಟುಕೊಂಡಾಗಲಿ, ಭಯದಿಂದಾಗಲಿ, ಅಭಿಮಾನದಿಂದಾಗಲಿ ಇವನನ್ನು ಪೂಜಿಸಿದವರಲ್ಲ. ಸಮಸ್ತ ಭೂತಗಳಿಗೂ ಕ್ಷೇಮಪ್ರದವಾಗಿ ಲೋಕದಲ್ಲಿ ಸತ್ಪುರುಷರಿಂದ ಆರಾಧಿಸಲ್ಪಟ್ಟ ಈ ಶ್ರೀಕೃಷ್ಣನನ್ನು ಪೂಜಿಸಬೇಕಾದುದು ನಮ್ಮ ಕರ್ತವ್ಯವೆಂದೇ ತಿಳಿದು ಪೂಜಿಸಿರುವೆವು. ಶಿಶುಪಾಲ, ಇವನ ಯಶಸ್ಸು, ಇವನ ಶೌರ್ಯ, ಇವನ ಜಯ ಇವನ್ನೆಲ್ಲ ತಿಳಿದೇ ನಾವು ಇವನನ್ನು ಪೂಜಿಸಿರುವೆವು. ಈ ಮಹಾಸಭೆಯಲ್ಲಿ ಅಗ್ರಪೂಜೆಯನ್ನು ಎತ್ತುವುದಕ್ಕೂ ಮೊದಲು ಇಲ್ಲಿಗೆ ಬಂದಿರುವ ಒಂದು ಸಣ್ಣ ಪಿಳ್ಳೆಯಾದರೂ ನಾವು ಪರ್ಯಾಲೋಚಿಸದೆ ಬಿಟ್ಟವರಲ್ಲ. ಇಲ್ಲಿರುವ ಎಲ್ಲ ವೃದ್ಧರಿಗಿಂತಲೂ ಈ ಕೃಷ್ಣನೇ ಸಮಸ್ತ ಗುಣಗಳಿಂದಲೂ ನಮಗೆ ಪೂಜ್ಯತಮನೆಂದು ತಿಳಿಯಿತು. ಬ್ರಾಹ್ಮಣರಲ್ಲಿ ಜ್ಞಾನವೃದ್ಧನಿಗೂ, ಕ್ಷತ್ರಿಯರಲ್ಲಿ ಎಲ್ಲರಿಗಿಂತಲೂ ಹೆಚ್ಚು ಬಲಾಢ್ಯನಿಗೂ, ವೈಶ್ಯರಲ್ಲಿ ಎಲ್ಲರಿಗಿಂತಲೂ ಹೆಚ್ಚು ಧನಧಾನ್ಯ ಸಮೃದ್ಧಿಯುಳ್ಳ ಶ್ರೀಮಂತನಿಗೂ, ಶೂದ್ರರಲ್ಲಿ ಮಾತ್ರ ವಯಸ್ಸಿನಲ್ಲಿ ಹಿರಿಯನಿಗೂ ಮೊದಲು ಮರ್ಯಾದೆಯು ಸಲ್ಲಬೇಕಾದುದು ನ್ಯಾಯವು. ಈ ಕೃಷ್ಣನಾದರೂ ವೇದ ವೇದಾಂಗ ಜ್ಞಾನವುಳ್ಳವನು, ಬಲದಲ್ಲಿಯೂ ಎಲ್ಲರಿಗಿಂತಲೂ ಮೇಲಾದವನು. ಹೀಗಿರುವಾಗ ಈ ಬ್ರಾಹ್ಮಣರು ಕ್ಷತ್ರಿಯರು ನೆರೆದ ಮಹಾಸಭೆಯಲ್ಲಿ ಇವನಿಗಿಂತಲೂ ಪೂಜ್ಯನು ಬೇರೆ ಯಾವನಿರುವನು? ಇವನು ಪೂಜ್ಯನೆಂಬುದಕ್ಕೆ ಮೇಲಿನ ಎರಡು ಕಾರಣಗಳು ಕಲೆತಿರುವವು. ಇವನಿಗಿಂತಲೂ ಮೇಲಾದವನು ಈ ಲೋಕದಲ್ಲಿಯೇ ಬೇರೊಬ್ಬನಿಲ್ಲ. ಔದಾರ್ಯ, ಕಾರ್ಯಸಾಮರ್ಥ್ಯ, ಶಾಸ್ತ್ರಜ್ಞಾನ, ಶೌರ್ಯ, ಲಜ್ಜೆ, ಕೀರ್ತಿ, ಉತ್ತಮ ಬುದ್ಧಿ, ನಮ್ರತೆ, ಸಂಪತ್ತು, ಧೈರ್ಯ, ತುಷ್ಟಿ, ಪುಷ್ಟಿ ಈ ಸಮಸ್ತ ಗುಣಗಳು ಈತನಲ್ಲಿ ಸ್ಥಿರವಾಗಿ ನೆಲೆಗೊಂಡಿರುವವು. ಲೋಕಕ್ಕೆಲ್ಲ ಇವನು ಆಚಾರ್ಯನು, ಗುರುವು, ತಂದೆಯೂ ಆಗಿರುವನು. ಸಮಸ್ತ ಲೋಕಕ್ಕೂ ಪೂಜ್ಯನಾಗಿ ಹಿಂದೆಯೂ ಎಲ್ಲರಿಂದಲೂ ಪೂಜಿತನಾದ ಈ ಕೃಷ್ಣನನ್ನು ನಾವು ಪೂಜಿಸಿರುವೆವು. ನೀವೆಲ್ಲರೂ ಮನ್ನಿಸಬೇಕು. ಋತ್ವಿಕ್ಕು ಆಚಾರ್ಯನು, ಮದುವೆಯ ಗಂಡು, ಸ್ನಾತಕನು, ರಾಜನು, ಸ್ನೇಹಿತನು ಎಲ್ಲರೂ ನಮಗೆ ಈ ಹೃಷಿಕೇಶನೇ ಅಂದರೆ ಕೃಷ್ಣನೇ ಆಗಿರುವನು. ಆದುದರಿಂದ ಇವನನ್ನು ನಾವು ಪೂಜಿಸಿದೆವು. ಅಷ್ಟೇಕೆ, ಸಮಸ್ತ ಲೋಕಕ್ಕೂ ಈ ಕೃಷ್ಣನೇ ಉತ್ಪತ್ತಿ ಕಾರಣನು. ಚರಾಚರಾತ್ಮಕವಾದ ಈ ಸಮಸ್ತ ಪ್ರಪಂಚವು ಅವನಲ್ಲಿಯೇ ನೆಲೆಗೊಂಡಿರುವುದು. ಲೋಕಕ್ಷಯ ಲೋಕಕ್ಷಯಕ್ಕೂ ಇವನೇ ಕಾರಣನು. ಹೀಗೆ ಸೃಷ್ಟಿ ಸ್ಥಿತಿ ಸಂಹಾರಗಳು ಮೂರು ಇವನ ಅಧೀನವು. ಜಗತ್ ಸೃಷ್ಟಿಗೆ ಮೊದಲು ಅವ್ಯಕ್ತವಾಗಿದ್ದ ಪ್ರಕೃತಿಯು ಇವನೇ, ಅದನ್ನು ಪಡೆದ ಆದಿಪುರುಷನು ಇವನೇ, ಎಲ್ಲಕ್ಕಿಂತಲೂ ಬೇರೆಯಾದ ಪರಸ್ವರೂಪನೂ ಇವನೇ. ಆದುದರಿಂದ ಈ ಕೃಷ್ಣನೇ ನಮಗೆ ಪೂಜ್ಯತಮನು.
ಮನಸ್ಸು, ಬುದ್ಧಿ, ಮಹದಾದಿ ತತ್ವಗಳು, ಭೂಮಿ, ತೇಜಸ್ಸು, ವಾಯು, ಆಕಾಶ, ಜಲ, ಅಂದರೆ ಜೊತೆಗೆ ಜರಾಯುಜ, ಅಂಡಜ, ಉದ್ವ, ಸ್ವೇಜ, ಸ್ವೇದಜ, ಉದ್ಭಿಜ್ಜಗಳೆಂಬ ಚತುರ್ವಿಧ ಭೂತಗಳು ಎಲ್ಲವೂ ಕೃಷ್ಣನಲ್ಲಿಯೇ ನೆಲೆಗೊಂಡಿರುವವು. ಸೂರ್ಯ ಚಂದ್ರಾದಿ ಗ್ರಹಗಳು, ನಕ್ಷತ್ರಗಳು, ದಿಕ್ಕುಗಳು, ವಿದಿಕ್ಕುಗಳು ಎಲ್ಲವೂ ಈ ಕೃಷ್ಣನಲ್ಲಿಯೇ ನೆಲೆಗೊಂಡಿರುವವು. ಸರ್ವಾತ್ಮಕನಾದ ರುದ್ರನೂ ಇವನೇ, ಸನಾತನ ಧರ್ಮವೂ ಇವನೇ. ನಾಮರೂಪಾದಿಗಳೊಂದು ಇಲ್ಲದೆ ಅಕ್ಷರ ಸ್ವರೂಪನಾದ ಇವನು ಮನುಷ್ಯ ರೂಪದಿಂದ ಎಲ್ಲಿ ಅವತರಿಸಿರುವನು. ವೇದಗಳಿಗೆ ಅಗ್ನಿಯೇ ಮುಖ್ಯವು, ಅಗ್ನಿಯೇ ಮುಖವು ಪ್ರಧಾನವು. ಮಂತ್ರಗಳಿಗೆ ಗಾಯತ್ರಿಯು ಮುಖವು, ಮನುಷ್ಯರಿಗೆ ಅರಸನೇ ಮುಖವು. ಹಾಗೆಯೇ ನದಿಗಳಿಗೆ ಸಮುದ್ರವು, ನಕ್ಷತ್ರಗಳಿಗೆ ಚಂದ್ರನು, ತೇಜಸ್ಸುಗಳಿಗೆ ಸೂರ್ಯನು, ಪರ್ವತಗಳಿಗೆ ಮೇರುವು, ಪಕ್ಷಿಗಳಿಗೆ ಗರುಡನು ಮುಖವೆನಿಸಿಕೊಂಡಿರುವರು. ಅದರಂತೆಯೇ ಈ ಜಗತ್ತಿನ ಊರ್ಧ್ವಗತಿ, ಅಧೋಗತಿ, ತಿರ್ಯಗತಿಗಳೆಂಬ ಯಾವ ಯಾವ ಗತಿಗಳುಂಟು, ದೇವಾಸುರರೊಡಗೂಡಿದ ಸಮಸ್ತ ಲೋಕಗಳು ಯಾವುವುಂಟು, ಅದಕ್ಕೆಲ್ಲ ಈ ಶ್ರೀಕೃಷ್ಣನೇ ಮುಖವು. ಎಲೈ ರಾಜರೇ, ಎಲೈ ರಾಜನೇ, ಈ ಶಿಶುಪಾಲನಾದರೂ ಇನ್ನೂ ಬಾಲನು, ಯಾವುದನ್ನು ತಿಳಿಯನು. ಆದುದರಿಂದ ಯಾವಾಗಲೂ ಎಲ್ಲೆಲ್ಲಿಯೂ ಕೃಷ್ಣನನ್ನು ಈ ವಿಧವಾಗಿ ನಿಂದಿಸುತ್ತಲೇ ಇರುವನು. ಬುದ್ಧಿಶಾಲಿಯಾದ ಯಾವ ಮನುಷ್ಯನು ಉತ್ತಮ ಧರ್ಮ ಉತ್ತಮ ಅಧಮಗಳನ್ನು ಚೆನ್ನಾಗಿ ಪರಿಶೀಲಿಸಿ ನೋಡುವನು, ಅವನೇ ಅದರ ತತ್ವವನ್ನು ಚೆನ್ನಾಗಿ ತಿಳಿಯಬಲ್ಲನು. ಈ ಶಿಶುಪಾಲನಿಗೆ ಆ ಶಕ್ತಿಯಿಲ್ಲ. ಲೋಕದಲ್ಲಿ ಬಾಲಕರು ವೃದ್ಧರು ಮೊದಲುಗೊಂಡು ಯಾರೇ ಆಗಲಿ, ರಾಜರಲ್ಲಿ ಯಾವನೇ ಆಗಲಿ, ಈ ಕೃಷ್ಣನು ಪೂಜಾರ್ಹನೆಂಬುದನ್ನು ತಿಳಿಯದವನಿಲ್ಲ, ಅವನನ್ನು ಪೂಜಿಸದವನಿಲ್ಲ. ಈ ಶಿಶುಪಾಲನಾದರೂ ಅಜ್ಞತೆಯಿಂದ ಇವನಿಗೆ ಈ ಪೂಜೆಯು ಯೋಗ್ಯವಲ್ಲವೆಂದು ತಿಳಿದಿರುವನು. ಹೀಗಿರುವುದರಿಂದ ಅಸಂಬದ್ಧವಾದ ಕಾರ್ಯಗಳಲ್ಲಿ ಅವಿವೇಕಿಯು ನಡೆಯುವ ಮಾರ್ಗವನ್ನೇ ಇವನು ಹಿಡಿದಿರುವನು. ಇದು ಇವನಿಗೆ ನ್ಯಾಯವೇ? ಇದು ನಲವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.